ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಎಸ್, ಇವತ್ತು ನಾನು ಹೊಸ ಮನೆ ಹತ್ರ ಏನು ಕೆಲಸ ನಡೀತಾ ಇದೆ ಏನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಹೊಸ ಮನೆ ಹತ್ರನೇ ಬಂದೆ. ಸೊ ನೇಮ್ ಆಲ್ರೆಡಿ ಫಿಕ್ಸ್ ಆಗಿದೆ. ಸೊ ಈಗ ಆಲ್ರೆಡಿ ನಿಮ್ಮೆಲ್ರಿಗೂ ಗೊತ್ತಾಗಿದೆ ನಮ್ಮನೆ ಹೆಸರು ಏನು ಅಂತ ಅಂದ್ಬಿಟ್ಟು ರಮ್ಯ ನಿವಾಸ ಅಂತ ಇಟ್ಟಿದ್ದೀವಿ. ಆ ನೇಮ್ ನಾನು ಹೇಳಿದ್ನಲ್ಲ, ತ್ರೀ ಡಿಯಲ್ಲಿ ನಾವು ನೇಮ್ ಬೋರ್ಡ್ನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ, ಹಾಗೆ ಮಾಡಿ ಅದನ್ನು ಫಿಕ್ಸ್ ಕೂಡ ಮಾಡಿ ಹೋಗಿದ್ದಾರೆ. ಅದು ಗೋಲ್ಡ್ ಕಲರ್ ಇದೆ ಆ್ಯಕ್ಚುಲಿ, ಅದನ್ನು ಮೇಲೆ ಪೇಪರ್ ಇರುತ್ತೆ, ಅದನ್ನು ರಿಮೂವ್ ಮಾಡಬೇಕಾಗತ್ತೆ. ಸೊ ಗೃಹ ಪ್ರವೇಶ ನಿಯರ್ ಇದೆ ಅಂದಾಗ ಅದನ್ನು ಪೇಪರ್ ರಿಮೂವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಒಳಗಡೆ ಸ್ಟೇರ್ ಕೇಸ್ ಹತ್ರ ಇಲ್ಲಿ ಗ್ಲಾಸ್ ಬರುತ್ತಲ್ವ, ಆ ಗ್ಲಾಸ್ ಬರೋದಕ್ಕಿಂತ ಮುಂಚೆ ಅಲ್ಲಿ ಪೇಂಟ್ ಆಗಬೇಕಾಗುತ್ತೆ. ಸೊ ಅದೆಲ್ಲ ಕ್ಲೀನಾಗಿ ಉಜ್ಕೊಂಡು ನೆಕ್ಸ್ಟ್ ಪೇಂಟ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರನೇ ಅದ್ರ ಬಗ್ಗೆ ಕ್ಲೀನ್ ಮಾಡೋದಕ್ಕೆ ಅಂತಲೇ ಕರೆಸಿದ್ರು. ಇನ್ನು ಪಾಲಿಶಿಂಗು ಎಲ್ಲ ನಡೀತಾ ಇದೆ. ಇನ್ನು ಟಿ ವಿ ಯೂನಿಟ್ಟು ಮತ್ತು ಒಂದಷ್ಟು ಇಂಟೀರಿಯರ್ ವರ್ಕ್ ಆಗಿದೆ. ಇನ್ನು ಮತ್ತಷ್ಟು ಇಂಟೀರಿಯರ್ ವರ್ಕ್ ಇನ್ನೊಂದು ವೀಕಲ್ಲಿ ಮುಗಿಸೋವಂಥದ್ದು ಆಲ್ರೆಡಿ ಬಂದಿದ್ದಾರೆ, ಅವರು ಕೂಡ ಅದೇ ಕೆಲಸನ ಮಾಡ್ತಿರೋವಂಥದ್ದು. ಕಿಚನ್ ವರ್ಕ್ ಮಾಡ್ತಾ ಇದ್ದಾರೆ ಫಸ್ಟು. ಇನ್ನು ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಅದನ್ನು ಫಿಕ್ಸ್ ಮಾಡುವಂಥದ್ದು. ಮತ್ತು ಇಲ್ಲಿ ಮಾಸ್ಟರ್ ಬೆಡ್ ಆಗಬೇಕು, ಕಬೋರ್ಡ್ಸ್ ಆಗಬೇಕು, ವಾರ್ಡ್ರೋಬ್ಸ್ ಎಲ್ಲ ಆಗಬೇಕಲ್ಲ. ಇನ್ನೂ ಕೆಲಸ ಬೇಜಾನಿದೆ. ಇಂಟೀರಿಯರ್ ವರ್ಕು ಮತ್ತು ಪೇಂಟ್ ಇದೆ. ಈಗ ಪೇಂಟ್ ಆಲ್ಮೋಸ್ಟ್ ಈಗ ಪ್ರೈಮರೆಲ್ಲ ಹಾಕ್ಕೊಂಡಿದ್ದಾರೆ ಒಳಗಡೆ, ಇನ್ನು ಪೇಂಟ್ ಮಾಡೋದಷ್ಟೇ. ಇನ್ನು ಹೊರಗಡೆ ಪೇಂಟ್ ಕೆಲಸ ನಡೀತಾ ಇದೆ. ಸೊ ಖುಷಿ ಆಗ್ತಾಯಿದೆ ನನಗೆ. ಆಲ್ಮೋಸ್ಟ್ ಕೆಲಸ ಇನ್ನೇನು ಗೃಹ ಪ್ರವೇಶ ಕೂಡ ಹತ್ತಿರ ಬರ್ತಾ ಇದೆ. ನಾವು ಇನ್ವಿಟೇಷನ್ ಡಿಸ್ಟ್ರಿಬ್ಯೂಷನ್ ಮಾಡೋದು ಅದು ಇದು ಅಂತ ಅಂದ್ಕೊಂಡು ಶುರು ಹಚ್ಕೊಂಡಿದ್ದೀವಿ. ಇಲ್ಲಿ ಇಂಟೀರಿಯರ್ ಕೆಲಸ ನಡೀತಾ ಇದೆ. ಎಲ್ಲೋ ಒಂದು ಕಡೆ ಟೆನ್ಷನ್ ಇತ್ತು, ಹೇಗಾಗುತ್ತೋ ಎಷ್ಟಾಗುತ್ತೋ ಕೆಲಸ ಅಂತ. ಬಟ್ ಚೆನ್ನಾಗಿಯೇ ಎಲ್ಲ ಆಗ್ತಿರೋ ಅಂಥದ್ದು. ಆಂಟಿನ ಕರೆಸಿದ್ವಿ, ಅವ್ರು ಸ್ವಲ್ಪ ಕ್ಲೀನ್ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಅವರು ಬಂದು ಸ್ವಲ್ಪ ಗುಡಿಸಿ ಮತ್ತು ಅದು ಇನ್ನು ಸ್ಟೇರ್ ಕೇಸ್ ಎಲ್ಲ ಇದೆಯಲ್ಲ ಅದೆಲ್ಲ ಒರೆಸ್ಕೊಡ್ತಾಯಿದ್ರು. ಇನ್ನು ಕೆಲಸಗಳು ಹೀಗೆ ನಡೀತಾ ಇದೆ. ಇನ್ನು ಮೇಲ್ಗಡೆ ಹೋಗಿ ಒಂದು ಸಲ ನೋಡೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಅಲ್ಲಿ ಮೇಲ್ಗಡೆನೂ ಕೂಡ ಡೋರ್ಸ್ ಮತ್ತು ನಾವು ಮೇಲ್ಗಡೆ ಏನು ಬಾಲ್ಕನಿ ಇದೆಯಲ್ಲ ಅಲ್ಲಿಗೆ ಗ್ಲಾಸ್ ಎಲ್ಲ ಹಾಕ್ಸಿರ್ಲಿಲ್ಲ, ಆ ಗ್ಲಾಸೆಲ್ಲ ಈಗ ಹಾಕ್ಸಾಗಿದೆ.
ಮಮ್ಮಿ ಕಟ್ಟಿಂಗ್
ಹಾಂ, ಕಟ್ಟಿಂಗ್ ಮಾಡಿಸ್ಕೊಬರಕ್ ಹೋಯ್ತಿದ್ಯಾ?
ಹ್ಞೂ ಹೇಳು ಮಮ್ಮಿಗೆ.
ಸರಿ ಮಾ, ಟೀ ಶರ್ಟ್ ಸರಿ ಮಾಡೋಲಿ.
ಯಾವ ಥರ ಕಟಿಂಗ್ ಬೇಕು ನಿಂಗೆ?
ಕಟ್ಟಿಂಗ್
ಸ್ಟೈಲಿಶ್ ಕಟಿಂಗಾ?
ಕಟ್ಟಿಂಗ್.
ಹಾಂ, ಸ್ಟೈಲಾಗಿ ಮಾಡ್ತೀನಿ.
ಹಾಂ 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 stylish cutting. Bye bye.
Bye bye.
ಎಷ್ಟೊತ್ತಾಯ್ತು? ಊಟ ಮಾಡು ಹಾಕೊಂಡು.
ಈಗ ನಾನು ಅದನ್ನೇ ಅದನ್ನೇ ಹೇಳೋದಕ್ಕೆ ಬಂದೆ. ನಮ್ಮಮ್ಮ ಪಾಪ ಇನ್ನೂ ಫ್ರೆಶ್ ಆಗಿಲ್ಲ. ಬೇಳೆ ಉಪ್ಸಾರೇನೋ ಮಾಡಿದಾರಂತೆ. ನಮ್ಮ ಅಥರ್ವಂಗೆ ಇಷ್ಟ ಬೇಳೆ ಉಪ್ಸಾರು. ಆ ಸುಡ್ತೈತೆ. ಅದು ಯಾಕಮ್ಮ ಇದ್ರ ಮೇಲೆ ಬಟ್ಟೆ ಇಡ್ತೀಯ ಯಾವಾಗಲೂ?
ತೆಗೆನಾ?
ಆ ಪಾತ್ರೆ ಒರೆಸೋದು ಇನ್ನು ಕರ ಅಂದರೆ ಪಾತ್ರೆ ಎಲ್ಲ ತೊಳೆದಿದ ತಕ್ಷಣ ತಕ್ಷಣ ಅದು ಡ್ರಾಯರ್ಸ್ಗೆ ಹಾಕಿದ್ರೆ ಒದ್ದೆ ಇರುತ್ತಲ್ಲ, ಅದಕ್ಕೆ ಒಂದು ಬಟ್ಟೆ ಇಟ್ಕೊಂಡವ್ರು ಅದನ್ನ ಯಾವಾಗಲೂ ಅದ್ರ ಮೇಲೆ ಹಾಕಿರುತ್ತೆ. ಸಾಂಬಾರು ತೋರಿಸ್ತೀನಿ, ಚೆನ್ನಾಗಿರುತ್ತೆ ನಮ್ಮಮ್ಮ ಮಾಡೋ ಬೇಳೆ ಉಪ್ಸಾರು. ಸುಡ್ತೈತೆ ಕಣಮ್ಮ.
ನೋಡಿ, ಇದೇ ಸಾಂಬಾರು, ಬೇಳೆ ಉಪ್ಸಾರು. ಈ ಸಾಂಬಾರಿಗೆ ಬಿಸಿ ಬಿಸಿಯಾಗಿ ನಾವು ಹಸಿರು ಮೆಣಸಿನ್ಕಾಯಿ ಖಾರನ ಹಾಕ್ತಾನೆ ಫ್ರೆಶ್ಶಾಗಿ ರುಬ್ಕೊಬೇಕು. ಅದನ್ನು ಹಾಕ್ಕೊಂಡು ಊಟ ಮಾಡಿದ್ರೆ ಸಖತ್ತಾಗಿರುತ್ತೆ. ನಮ್ಮ ಅಥರ್ವಂಗೆ ಇಷ್ಟ, ಇಷ್ಟಪಟ್ಟು ಊಟ ಮಾಡ್ತಾನೆ, ನಕ್ರ ಮಾಡಲ್ಲ. ಮತ್ತು ನವೀನ್ಗೂ ಇಷ್ಟ. ಅದರಲ್ಲೂ ಅವರು ಅದ್ರ ಜೊತೆಗೆ ಸ್ವಲ್ಪ ಇದನ್ನು ಇಷ್ಟಪಡ್ತಾರೆ, ಏನು ಕಬಾಬ್. ಫ್ರೆಂಡ್ಸ್, ಊಟ ಏನೋ ಮಾಡಬೇಕು. ನನಗಂತೂ ತಿಂಡಿಗಳು ತಿನ್ನೋದೇ ಆಗ್ಬಿಟ್ಟಿದೆ. ನಿನ್ನೆ ಹಬ್ಬ ಇತ್ತಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿದ್ವಲ್ಲ, ನಮ್ಮ ಅತ್ತೆ ಸುಮಾರು ತಿಂಡಿಗಳು ಮಾಡಿದ್ರು ಹಬ್ಬಕ್ಕೆ ಅಂತ. ಎಸ್ಪೆಷಲಿ ನನಗೆ ಅವ್ರು ಮಾಡೋ ನಿಪ್ಪಟ್ಟು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದನ್ನ ಏನೋ ಎಕ್ಸ್ಟ್ರಾ ಸ್ವಲ್ಪ ಜಾಸ್ತಿನೇ ಮಾಡಿದ್ರು. ನೀವು ನೋಡ್ತಿರ್ಬೋದು, ಇಷ್ಟು ನಮ್ಮ ಅತ್ತೆ ಮಾಡಿ ನನಗೆ ನೆನ್ನೆ ಕೊಟ್ಟು ಕಳ್ಸಿರೋದು. ಅಂದ್ರೆ ಅಲ್ಲಿ ನಾವು ಜಾಸ್ತಿ ತಿನ್ನೋದಕ್ಕಾಗಲ್ವಲ್ಲ. ಕೋಡ್ಬಳೆ ಇದೆ, ಆಮೇಲೆ ನಿಪ್ಪಟ್ಟಿದೆ, ಚಕ್ಲಿ ಕೂಡ ಇದೆ. ಚಕ್ಲಿನೂ ಅಷ್ಟೇ ಸಕ್ಕದಾಗಿ ಮಾಡಿದ್ದಾರೆ. ಕೆಲವು ಸಲ ಅನ್ಸುತ್ತೆ ಎಷ್ಟು ಲಕ್ಕಿ ಅಲ್ಲ, ನಮ್ಮಮ್ಮ ಮಾಡೋ ಅಡುಗೆಗಳನ್ನ ತಿನ್ಕೊಂಡು, ನಮ್ಮ ಅತ್ತೆ ಮಾಡೋ ಅಡುಗೆಗಳನ್ನೆಲ್ಲ ತಿನ್ಕೊಂಡು. ಈ ಪ್ರೆಗ್ನೆನ್ಸಿಯನ್ನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಹೀಗೆ ಒಂದು ಖಾರ ಐಟಮ್ಸ್ ಜಾಸ್ತಿ ಇಷ್ಟ ಆಗುತ್ತೆ ನನಗೆ, ಸ್ವೀಟ್ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದನ್ನೇ ಹೇಳ್ತಾ ಇದ್ರು ಏನಂತ ಅಂದ್ರೆ, ಬಸ್ರಿಯಲ್ಲಿ ಅವ್ರು ಇಷ್ಟಪಟ್ಟಿದ್ದು ಏನಾದ್ರು ತಿಂದಿಲ್ಲ ಅಂದ್ರೆ ಮಗುಗೆ ಕಣ್ ಕಾಣಿಸ್ದಿರೋ ತರ, ಕಿವಿ ಕೇಳ್ದಿರೋ ತರ ಏನೋ ಆಗುತ್ತೆ ಅಂತಂದ್ರೆ ಜಸ್ಟ್ ಅದನ್ನ ಹಾಗೆ ಹೇಳ್ತಾರೆ. ಸೊ ಆಸೆ ಪಟ್ಟು ತಿನ್ಬಿಡ್ಬೇಕು ಅಂತ. ನಾನು ಪರ್ಟಿಕ್ಯುಲರ್ ಆಗಿ ಇದೆಲ್ಲ ತಿನ್ಬೇಕು ಅಂತ ಏನು ಅನ್ಕೊಂಡಿರ್ಲಿಲ್ಲ, ಬಟ್ ಇಷ್ಟ ನನಗೆ. ಆದ್ರೆ ನಮ್ಮ ಅತ್ತೆ ಮಾಡೋ ನಿಪ್ಪಟ್ಟು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದು ಯೂಶಲಿ ಕೇಳಿ ಮಾಡಿಸ್ಕೊಂತೀನಿ. ಅದನ್ನೇ ಹೇಳ್ತಾ ಇರೋ, ತಿಂಡಿ ಕೊಟ್ಟು ಕಳಿಸ್ಲಾ ಅಂದಾಗ ನಂಗೆ ನಿಪ್ಪಟ್ಟು ಬೇಕು ಅಂದಿದೆ. ಇನ್ನು ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಈ ಬಾಕ್ಸಲ್ಲೆಲ್ಲ ಫುಲ್ ಸ್ವೀಟ್ಸ್, ಕರ್ಜಿಕಾಯಿ. ಮತ್ತೆ ನಂಗೆ ಕಾಯಿ ಹೋಳಿಗೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಮ್ಮಮ್ಮ ಕಾಯಿ ಹೋಳಿಗೆ ಮಾಡಲ್ಲ, ಯಾಕಮ್ಮ? ನಮ್ಮಮ್ಮಂಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಕಾಯಿ ಹೋಳಿಗೆ.
ಕಾಯಿ ಹೋಳಿಗೆ ನನಗೆ ಅಷ್ಟು ಬರಲ್ಲ.
ಕಡಲೆಬೇಳೆ ಮತ್ತೆ ಕಡಲೆ ಕಡಲೆ ಹೋಳಿಗೆ ಮಾಡ್ತಾರೆ ಅವ್ರು, ಕಾಯಿ ಹೋಳಿಗೆ ಮಾಡಲ್ಲ.
ಕಡಲೆ ಕಡಲೆ ಬೇಳೆ ಹೋಳಿಗೆ.
ಈ ರವೆ ಉಂಡೆ ಬಂದು ನಮ್ ದೊಡ್ಡಮ್ಮನ ಮನೆದು. ನಮ್ ದೊಡ್ಡಮ್ಮನ ಮನೆ ತುಂಬಾ ಚೆನ್ನಾಗಿ ರವೆ ಉಂಡೆ ಮಾಡ್ತಾರೆ ಅಲ್ವಮ್ಮ? ಮುಂಚೆ ಎಲ್ಲ ಮಾಡ್ತಿದ್ರಲ್ಲ, ಇಷ್ಟು ದಪ್ಪ ದಪ್ಪ ಮಾಡಿದಾರೆ ನೋಡಿ.
ಹ್ಞೂ,
ಈ ರವೆ ಉಂಡೆ ನಾನು ಹೋಗಿದ್ನಲ್ಲ ಇನ್ವಿಟೇಷನ್ ಕೊಡೋದಕ್ಕೆ, ಆವಾಗ ನಮ್ ದೊಡ್ಡಮ್ಮ ತಿನ್ನಿ ಅಂತ ಕೊಟ್ರು ಎರಡು. ನಾನು ಕವರ್ಗೆ ಹಾಕ್ಬಿಡಿ ಫುಲ್ಲು. ಯಾರ ಮನೆಗೆ ಇನ್ವಿಟೇಷನ್ ಕೊಡಕ್ ಹೋದ್ರು ನಿನ್ನೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಎಲ್ಲರೂ ಕುಂಕುಮ ಕೊಡ್ತಾ ಇದ್ರು, ಸ್ವೀಟ್ ಕೊಡ್ತಾ ಇದ್ರು, ಅದು ಇದು ಅಡ್ಗೆ ಊಟ ಮಾಡಿ ಊಟ ಅಂತೂ ಮಾಡ್ಲಿಲ್ಲ ನಾವೆಲ್ಲೂನು, ಬಟ್ ಸ್ವೀಟ್ಸು ಅದು ಇದು ಫೋರ್ಸ್ ಮಾಡ್ತಾ ಇದ್ರು, ತಿನ್ಲೇಬೇಕಲ್ಲ ಅವ್ರಿಗೂ ಬೇಜಾರಾಗುತ್ತೆ ಅಂತ ತಿಂತಾ ಇದ್ವಿ. ಖುಷಿ ಆಗ್ತಾ ಇತ್ತು. ಮತ್ತೆ ಕುಂಕುಮ ಕೊಟ್ರು, ಒಂದಷ್ಟು ತೆಂಗಿನಕಾಯಿ ಕಲೆಕ್ಷನ್ ಆಯ್ತು ನನಗೆ ಇನ್ವಿಟೇಷನ್ಸ್ ಕೊಡೋದಕ್ಕೆ ಹೋಗಿ. ತೆಂಗಿನಕಾಯಿ, ಅರ್ಶಿನ, ಕುಂಕುಮ, ಬಳೆ ಇದೆಲ್ಲ ಕೊಡ್ತಾ ಇದ್ರು. ಸೊ ನಮ್ಮ ಅತ್ತೆ ಏನೇನ್ ಮಾಡಿದಾರೆ ಗೊತ್ತಾ? ಚಿರೋಟಿ, ಏನಮ್ಮ ಇದು?
ಚಿರೋಟಿನೇ.
ಚಿರೋಟಿನೇ, ಚಿರೋಟಿ ಮಾಡಿದ್ದಾರೆ. ಆಮೇಲೆ ಕರ್ಜಿಕಾಯಿ, ಕರ್ಜಿಕಾಯಿ ನವೀನ್ಗೆ ಇಷ್ಟ ಕರ್ಜಿಕಾಯಿ. ಮತ್ತೆ ಕಾಯಿ ಹೋಳಿಗೆ, ಕಾಯಿ ಹೋಳಿಗೆ ನನ್ಗೆ ಇಷ್ಟ. ನನಗೆ ಕಡಲೆಬೇಳೆ ಮತ್ತೆ ಕಡಲೆದು ಅಷ್ಟೊಂದು ಇಷ್ಟ ಆಗಲ್ಲ. ಕಾಯಿ ಒಬ್ಬಟ್ಟು ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ನಮ್ಮ ಅತ್ತೆ ನನಗೆ ನೆನ್ಸ್ಕೊಂಡು ಕಾಯಿ ಒಬ್ಬಟ್ಟೆ ಮಾಡಿದ್ದಾರೆ. ಸೊ ಇದನ್ನೆಲ್ಲ ತಿನ್ನೋದು ನಾನು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ತಿನ್ನೋದು. ನಮ್ಮ ಅಕ್ಕಂಗೆ ಸ್ವಲ್ಪ ತಿನ್ನು ಅಂತ ಟೇಸ್ಟ್ ಮಾಡಕ್ಕೆ ಕೊಟ್ಟು ಕಳಿಸ್ಬೇಕು ಅವಳಿಗೂ. ಅವಳೇನೋ ಬರ್ತೀನಿ ಅಂತಿದ್ಲು, ಏ ಮನೆ ಕ್ಯೂರಿಯಾಸಿಟಿ ಕಣೆ ನಂಗೆ ಯಾವ ಥರ ಆಗಿದೆ ಏನು ಅಂತ ಬರ್ತೀನಿ ಅಂತಿದ್ಲು. ಮೇ ಬಿ ಫೋನ್ ಮಾಡಿದ್ರೆ ಬರ್ಬೋದು. ಅವಳಿಗೆ ಸ್ವಲ್ಪ ಕೊಡ್ಬೇಕು, ಅವಳಿಗೂ ಇಷ್ಟ ಈ ಥರದ್ದೆಲ್ಲ ಕುರುಕ್ಲು ಅಂದ್ರೆ. ನಮ್ಮ ಶಿವು ಇಷ್ಟಪಡಲ್ಲ. ನವೀನ್ ಯಾವಾಗಲೂ ಕೊಟ್ಟರೆ ತಿಂತಾರೆ, ಅವರಾಗೆ ಎತ್ಕೊಂಡು ತಿನ್ನಲ್ಲ. ಇನ್ನು ನನ್ನ ತಮ್ಮನ್ಗಂತೂ ಇದೆಲ್ಲ ಇಷ್ಟ ಆಗೋದಿಲ್ಲ. ಸೊ ನಮ್ಮ ಅತ್ತೆ ಎಲ್ರಿಗೂ ಸೇರ್ಸಿನೇ ಕೊಟ್ಟಿದ್ದಾರೆ. ತಿನ್ಬೇಕು. ನಮ್ಮಮ್ಮ ಊಟ ಮಾಡು ಅಂತಾರೆ, ನಂಗೆ ಊಟ ಮಾಡೋಕ್ಕೆ ಮನ್ಸಿಲ್ಲ, ಇದನ್ನೆಲ್ಲ ತಿನ್ಬೇಕು ಅನ್ಸ್ತೈತೆ. ನೋಡ್ತೀನಿ, ಸ್ವಲ್ಪ ಲೈಟಾಗಿ ಊಟ ಮಾಡಿಬಿಟ್ಟು ಆಮೇಲೆ ಇದನ್ನ ಈವ್ನಿಂಗ್ ಸ್ನ್ಯಾಕ್ಸ್ ಟೈಮಲ್ಲಿ ತಿಂತೀನಿ. ಸರಿನಮ್ಮ?
ಸರಿ.
ಓಕೆ, ಈಗ ಈವ್ನಿಂಗ್ ಆಗಿದೆ. ಆ್ಯಕ್ಚುಲಿ ಸ್ವಲ್ಪ ಹೊತ್ತು ಮಧ್ಯಾಹ್ನ ಚೆನ್ನಾಗಿ ರೆಸ್ಟ್ ಮಾಡಿದ್ವಿ. ಹಾಂ, ಈಗ ಸ್ವಲ್ಪ ಇನ್ವಿಟೇಷನ್ ಕಾರ್ಡ್ಸ್ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹಾಂ ಓಕೆ, ಕಾರಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಮಳೆ ಶುರು ಆಗ್ತಿದೆ. ನವೀನ್ ಕಾರಲ್ಲಲ್ವಾ ಬಾ ಹೋಗಿ ಬರೋಣ ಅಂತ ಹೇಳ್ತಾ ಇದ್ದಾರೆ. ಇದಕ್ಕಿದಂಗೆ ಜೋರಾಗಿ ಬಂದ್ಬಿಡುತ್ತೆ, ಇದಕ್ಕಿದಂಗೆ ಸ್ಟಾಪ್ ಆಗ್ಬಿಡುತ್ತೆ. I think ತುಂಬ ಹೊತ್ತೇನು ಬರಲ್ಲ ಅನ್ಕೋತೀನಿ. ನೋಡಿ, ನಮ್ಮ ಅಕ್ಕ ಬಂದಿದ್ಲು, ಪಾಪ ಮಳೆಯಲ್ಲೇ ನೆನ್ಕೊಂಡು ಹೋದ್ಲು. ಕೀ ಬೇರೆ ಚಿಂಟು ಟ್ಯೂಷನಿಂದ ಬಂದ್ಬಿಟ್ಟಿದ್ದಾಳೆ, ಕೊಟ್ಟು ಬಂದಿಲ್ಲ ಅಂತ ಅನ್ಕೊಂಡು. ಸೊ ಈಗ ಅಥರ್ವ ನೀನು ಬರ್ತೀಯಾ? ಈಗ ನಾವು ಇನ್ವಿಟೇಷನ್ಸ್ ಕೊಡೋದಕ್ಕೆ ಅಂತ ಹೋಗ್ತಾ ಇದೀವಿ. ಅದ್ರ ಜೊತೆಗೆ ನಮ್ಮ ಕಿಚನ್ಗೆ ನಾವು ಸಿಂಕ್ ನೋಡ್ಕೊಂಡು ಬಂದಿದ್ವಿ. ಅದ್ರದ್ದು ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡ್ತೀನಿ ಪಾಸಿಬಲ್. ಅವತ್ತು ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೆ, ಅದನ್ನು ಇವತ್ತು ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಅದನ್ನು ತಂದ್ಬಿಡ್ಬೇಕು. ಸಿಕ್ಸ್ ತರ್ಟಿ ಒಳಗಡೆ ಬರೋಕ್ಕೆ ಹೇಳಿದ್ದಾರೆ. ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ, ಮಳೆ ಬಂತಲ್ಲ, ಅದರಿಂದ ಸ್ವಲ್ಪ ಪ್ಲ್ಯಾನ್ಸ್ ಎಲ್ಲ ಚೇಂಜ್ ಆಯಿತು. ನವೀನ್ ಹೊರಡೋಣ.
ಹಾಗೆ ಫ್ರೆಂಡ್ಸ್, ನಾನು ಹೇಳ್ದೆ ಅಲ್ವಾ, ನಾವು ಕಿಚನಿಗೆ ಸಿಂಕು ಮತ್ತು ಏನು ವಾಶ್ ಬೇಷನ್ನು ಕೆಲವೊಂದೆಲ್ಲ ನೋಡಬೇಕಿತ್ತು ಅಂತ ಒಂದಿನ ಹೋಗಿದ್ವಿ ಅಂತ. ನಾವು ಜೆ ಪಿ ನಗರಲ್ಲಿ ರೇಸಿ ಅಂತ ಇದೆ. ಸೊ ಈ ಒಂದು ಶೋರೂಮ್ಗೆ ಬಂದಿದ್ವಿ ನೋಡೋಣ ಅಂತ. ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಇಲ್ಲಿ. ಸೊ ನಮಗೆ ಮನೆ ಅಂತ ಅಂದಾದಮೇಲೆ ಯಾವುದನ್ನು ಹಾಕ್ಸೋದು ಯಾವುದನ್ನು ಬಿಡೋದು ಅಂತ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ವಾಶ್ ಬೇಷನ್ ಸೆಲೆಕ್ಟ್ ಮಾಡಬೇಕಾದ್ರೆ ವೈಡ್ ರೇಂಜಲ್ಲಿ ಇದೆ ಎಲ್ಲ, ಬಜೆಟ್ ಡಿಫ್ರೆಂಟ್ ಡಿಫ್ರೆಂಟ್ ಬಜೆಟಲ್ಲಿರೋವಂಥದ್ದು. ನಮಗೆ ಯಾವ ಥರ ಬೇಕೋ ಆ ಥರ ನಾವು ಸೆಲೆಕ್ಷನ್ ಮಾಡ್ಕೊಬೋದು. ಸುಮಾರು ಕಲೆಕ್ಷನ್ಸ್ ಇತ್ತು. ಸೊ ನಾನು ನೆಕ್ಸ್ಟು ಇದು ವಾಶ್ ಬೇಷನ್ನು ಇದೆಲ್ಲ ನೋಡ್ತಾ ಇದ್ದೀವಿ. ಬಟ್ ತುಂಬ ನಿಮಗೆ ಯಾವ ಥರ ನೀವು ಕೇಳ್ತೀರಾ ಆ ಥರ ಪ್ರೈಸ್ ಕೂಡ ಹಾಗೇ ಇರುತ್ತೆ. ನಮಗೆ ತುಂಬ ಸ್ಟ್ಯಾಂಡರ್ಡ್ ಆಗಿರೋದು ಬೇಕು ಅಂತಂದರೆ ಪ್ರೈಸ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾವು ನಮಗೆ ಯಾವ ಥರದ್ದು ನಮ್ಮ ಬಜೆಟ್ಗೆ ಯಾವ ಥರ ಸೂಟ್ ಆಗುತ್ತೆ ಏನು ಅಂತ ಅಂದ್ಬಿಟ್ಟು ನೋಡಿಕೊಂಡು ತೊಗೋಬೇಕಾಗುತ್ತೆ. ಅಲ್ಲಂತೂ ಕಲೆಕ್ಷನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವಾಶ್ ಬೇಷನ್ ಮಾತ್ರ ಅಲ್ಲ, ಕಮೋಡ್ಸಿಂದ ಹಿಡ್ದು ಕಿಚನಿಗೆ ಬೇಕಾಗಿರೋ ಸಿಂಕ್ ಪ್ರತಿಯೊಂದು ಕೂಡ ಇಲ್ಲಿ ಅವೈಲಬಲ್ ಇರೋವಂಥದ್ದು. ಆ್ಯಂಡ್ ತುಂಬಾ ಕಲೆಕ್ಷನ್ಸ್ ಇದೆ, ವೆರೈಟಿ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ನಾವು ಅದನ್ನೇ ನೋಡ್ಕೊಂಡು ಬಂದಿದ್ವಿ, ಇಲ್ಲೇ ನೋಡೋಣ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತ ಅಂದ್ಬಿಟ್ಟು. ಇನ್ನು ಇಲ್ಲಿ ಕಮೋಡ್ಸ್ ಬಗ್ಗೆ ಎಲ್ಲ ಹೇಳಿದ್ನಲ್ಲ, ಅದು ರಿಮೋಟ್ ಕಂಟ್ರೋಲ್ ಬರುತ್ತೆ, ಎಲೆಕ್ಟ್ರಿಕ್ ಬರುತ್ತೆ. ಸೊ ಅದ್ರದ್ದು ಎಲ್ಲ ಕಾಸ್ಟ್ ಎಪ್ಪತ್ತು ಸಾವಿರ ಎಪ್ಪತ್ತೈದು ಸಾವಿರ ಆ ಥರ ಎಲ್ಲ ಇರುತ್ತೆ ಕಮೋಡ್ಸಿಗೆ. ಸೊ ಒಂದೊಂದರಲ್ಲೂ ಒಂದೊಂದು ವಿಶೇಷತೆ ಇರುತ್ತೆ. ಅಂದರೆ ಏನಾಗ್ತಾಯಿದೆ ಅಂತಂದರೆ ಕಂಪ್ಲೀಟಾಗಿ ಎಲ್ಲವೂ ಕೂಡ ಅಪ್ಡೇಟ್ ಆಗ್ತಾಯಿದೆ, ಹೈಯರ್ ವರ್ಷನ್ಗಳು ಸಿಗ್ತಾಯಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಬಟ್ ನಾವು ನಮಗೆ ಯಾವುದು ಅಡ್ಜಸ್ಟ್ ಆಗುತ್ತೋ, ಅಂದರೆ ಬಜೆಟ್ ವಿಷಯವಾಗಿ ಅಡ್ಜಸ್ಟ್ ಆಗಬೇಕಾಗಿರೋದು, ಅದು ನೋಡ್ಕೊಂಡು ತೊಗೋಬೇಕಾಗುತ್ತೆ. ಸೊ ಇದು ನೋಡಿ, ಇದೆಲ್ಲ ಕಂಪ್ಲೀಟಾಗಿ ರಿಮೋಟ್ ಕಂಟ್ರೋಲ್ ಬರುತ್ತೆ, ಮತ್ತು ಸೆನ್ಸಾರ್ ಕೂಡ ಇರುತ್ತೆ. ನಾವು ಕೈಯಿಂದ ಮುಟ್ಟೋವಂಥದ್ದು ಏನೂ ಇರಲ್ಲ, ಓಪನ್ ಮಾಡಲಿಕ್ಕೆ ಆಗಿರ್ಬೋದು, ಕ್ಲೋಸ್ ಮಾಡಲಿಕ್ಕೆ ಆಗಿರ್ಬೋದು. ಸೊ ಈ ಥರ ಸುಮಾರು ಅಪ್ಡೇಟ್ ಅಪ್ಡೇಟ್ ವರ್ಷನ್ನು ಇರೋವಂಥದ್ದು. ನೆಕ್ಸ್ಟ್ ನಾವು ಈಗ ನೋಡ್ತಿರೋವಂಥದ್ದು ಕಿಚನ್ಗೆ ಸಿಂಕ್ ಬೇಕು ಅಂತ ಹೇಳ್ತಾ ಅಲ್ವಾ. ಸೊ ಇದು ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಅದು ನೋಡಿ, ಪ್ರತಿಯೊಂದು ಕೂಡ ವೆಜಿಟೇಬಲ್ಸ್ನ ಚಾಪ್ ಮಾಡೋದಕ್ಕಿರ್ಬೋದು, ಮತ್ತು ಅದು ತರಕಾರಿಗಳನ್ನ ವೆಜಿಟೇಬಲ್ಸ್ನೆಲ್ಲ ವಾಶ್ ಮಾಡ್ಕೊಳ್ಳೋದಕ್ಕಿರ್ಬೋದು, ಅದ್ರ ಫೀಚರ್ಸ್ ಎಲ್ಲ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನಾನು ಹೇಳಿದೆ, ಇದು ನೋಡಿದ ತಕ್ಷಣ ಹೇಳಿದೆ ನವೀನ್ಗೆ, ನಾವು ಸಿಂಕ್ ಈ ಥರದ್ದನ್ನೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಇದರಲ್ಲಿ ಬೇಸಿಕ್ ಮತ್ತು ಮಿಡಲ್ ವರ್ಷನ್ನು ಮತ್ತು ಟಾಪ್ ವರ್ಷನ್ ಅಂತ ಎಲ್ಲ ಮೂರು ಥರ ಇದೆ. ಸೊ ನಾವು ಬಜೆಟ್ಗೆ ನಮಗೆ ಯಾವುದು ಓಕೆ ಅನಿಸುತ್ತೆ ಅದನ್ನು ನೋಡಿ ತೊಗೊಬೋದು. ಸೊ ಅವ್ರು ನಮಗೆ ಡೆಮೋ ಕೂಡ ತೋರಿಸ್ತಾ ಇದ್ರು, ಯಾವ ಥರ ಇದು ಸಿಂಕ್ ಯಾವ ಥರ ಇರುತ್ತೆ ಏನೋ ಅಂತ. ಬಟ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ ಡೆಮೋ ನೋಡಿ ಅಂತೂ ಇನ್ನೂ ಖುಷಿ ಆಯಿತು. ಪ್ರತಿಯೊಂದೂ ಯಾವ ಥರ ನಾವು ಯೂಸ್ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು. ಕಾಸ್ಟ್ ಲಿಟಲ್ ಬಿಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅಂದರೆ ನಾವು ಯಾವುದೇ ವಸ್ತು ಆಗಿರ್ಬೋದು ಸ್ವಲ್ಪ ಅಪ್ಡೇಟೆಡ್ ವರ್ಷನ್ನ ತೊಗೊತೀವಿ ನೋಡ್ತೀವಿ ಅಂತಂದರೆ ಅದು ಕಾಸ್ಟ್ ಕೂಡ ಹಾಗೆ ಇರುತ್ತೆ. ಇನ್ನು ನಾರ್ಮಲ್ ಸಿಂಕ್ಗೂ ಇದಕ್ಕೂ ವ್ಯತ್ಯಾಸ ಇರುತ್ತೆ. ಹಾಗೆ ಪ್ರೈಸ್ ಎಲ್ಲ ವಿಚಾರಿಸ್ಕೊಂಡ್ವಿ. ಮತ್ತು ಹೇಳಿದ್ನಲ್ಲ, ನಾವು ಡೆಮೋ ಕೂಡ ನೋಡಿದಾಗ ಅಲ್ಲಿ ಇಷ್ಟ ಆಯಿತು ನನಗೆ. ಸೊ ನಾನು ಅಲ್ಲೇ ಡಿಸೈಡ್ ಆಗಿಬಿಟ್ಟೆ ನವೀನ್ಗೆ, ನಾವು ಇದೇ ಥರದ್ದು ಸಿಂಕನ್ನ ಮನೆಗೆ ಹಾಕಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನವೀನ್ ಕೂಡ ಓಕೆ ಅಂತ ಅಂದರು. ಈಗ ಕಟ್ತಾ ಇದ್ದೀವಿ ನಾವು, ಸ್ವಲ್ಪ ಅಪ್ಡೇಟೆಡ್ ವರ್ಷನ್ಗೆ ಹೋಗಬೇಕಾಗುತ್ತೆ, ನಾವು ಮತ್ತೆ ಹಳೇದನ್ನೇ ನೋಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು.
ಸೊ ನಾನು ಕಾರಿಂದ ಇಳಿಯೋದಕ್ಕೆ ಬೇಜಾರಾಗ್ತಾ ಇತ್ತು ನನಗೆ, ಅದಕ್ಕೆ ನವೀನ್ಗೆ ನೀವೇ ತಗೊಬಂದ್ಬಿಡಿ. ಆ್ಯಕ್ಚುಲಿ ಎಲ್ಲ ನೋಡಿ ಸೆಲೆಕ್ಟ್ ಮಾಡಿದ್ವಲ್ಲ, ಅದನ್ನ ಜಸ್ಟ್ ತಗೊಂಡ್ ಬರೋದು. ಸಿಂಕ್ ಈಗ ಇಂಟೀರಿಯರ್ ವರ್ಕ್ ನಡೀತಾ ಇದೆಯಲ್ಲ, ಕಿಚನ್ ವರ್ಕ್ ನಡೀತಾ ಇದೆ. ಸೊ ಸಿಂಕ್ ಈಗ ಅರ್ಜೆಂಟ್ ಇತ್ತು, ಅದಕ್ಕೋಸ್ಕರ ಅದೊಂದು ತಗೊಂಡ್ ಬಂದ್ಬಿಡಿ ಅಂತ ಹೇಳಿದೆ. ನವೀನ್ ಹೋಗಿ ತಗೊಂಡ್ ಬರೋದಕ್ಕೆ ಹೋಗಿದ್ದಾರೆ. ಈಗ ನೆಕ್ಸ್ಟ್ ನಾವು ಹೋಗ್ತಾ ಇರೋದು youtuber ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅವರು ಕೂಡ ಇನ್ಸ್ಟಾಗ್ರಾಮಲ್ಲೆಲ್ಲ ಫುಲ್ ಆಕ್ಟಿವ್ ಇದ್ದಾರೆ, ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಹ್ಮ್ ಯಾರ ಮನೆಗೆ ಏನು ಅಂತ ಹಾ ಹೇಳ್ಬಿಡ್ತೀನಿ ಅದನ್ನು ಕೂಡ. ಹೌದು, ನಾವೀಗ ಇನ್ವೈಟ್ ಮಾಡೋದಕ್ಕೆ ಹೋಗ್ತಾ ಇರೋದು ಭೂಮಿಕಾ ಪ್ರಮೋದ್ ಅವರಿಗೆ ಇನ್ವಿಟೇಷನ್ ಕೊಡೋಣ ಅಂತ ಅಂದ್ಬಿಟ್ಟು ಅವ್ರ ಮನೆಗೆ ಹೋಗ್ತಾ ಇದೀವಿ. ಲೊಕೇಶನ್ ಎಲ್ಲ ಶೇರ್ ಮಾಡಿಸ್ಕೊಂಡಿದ್ದೀನಿ. ಅವರಿಗೆ ಕಾಲ್ ಮಾಡಿ ಹೇಳಿದೆ, ಫಿಫ್ಟೀನ್ ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ ಅಂತ ಕಾಲ್ ಮಾಡಿ ಹೇಳಿದೆ. ಸೊ ಅವರು ಓಕೆ ಮನೇಲೇ ಇದ್ದೀವಿ ಬನ್ನಿ ಅಂತ ಹೇಳಿದ್ರು. ನವೀನ್ ಎಷ್ಟೊತ್ತಿಗೆ ಬರ್ತಾರೋ ಅಂತ ವೇಟ್ ಮಾಡ್ತಾ ಇದ್ದೀವಿ ಅಲ್ವಾ ಅಥರ್ವ, ಅಲ್ವಾ?
ವೇಟ್ ಮಾಡ್ತಿದೀವಿ ಅಲ್ವಾ? ಹ್ಮ್.
ನಾವು ವೇಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಆಲ್ರೆಡಿ ಸೆಲೆಕ್ಟ್ ಆಗಿರೋ ಅಂಥದ್ದನ್ನು ಪೇ ಮಾಡಿ ಸ್ಟಾಕ್ ಕೂಡ ಅವೈಲಬಲ್ ಇತ್ತು, ಅದು ಅದನ್ನು ತರಿಸ್ಕೊಳ್ಳೋದಲ್ವ, ಅವ್ರು ತೊಗೊಬಂದೀಗ ಅದನ್ನು ಕಾರ್ಗೆ ಇಡ್ತಾ ಇದ್ದಾರೆ. ಈಗ ನಾವು ಹೊರಡಬೇಕು. ನಮ್ಮ ಅಥರ್ವ ಮುಂದೆ ಬಂದು ಕುತ್ಕೊಬಿಟ್ಟಿದ್ದಾನೆ. ಅವನಿಗೀಗ ಹಿಂದೆ ಹೋಗು ಅಂದರೆ ಸ್ಲಿಪ್ಪರ್ ಹಾಕೋತಾ ಇದ್ದಾನೆ. ಸ್ಲಿಪ್ಪರ್ ಬಿಟ್ಬಿಟ್ಟು ಬೇರೆ ಕುತ್ಕೊಂಡಿದ್ದ.
ಭೂಮಿಕಾ ಅವರು ನಮಗೋಸ್ಕರ ವಡೆ ಮಾಡಿದ್ದಾರೆ, thank you.
ನಾವು ನಾವು ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ ನಾನು, ಏ ವಿಡಿಯೋ ಮಾಡು ಅಂತ ಹೇಳಿಸ್ಕೋಬೇಡ, ನಾನು ಕುಂಕುಮ ಕೊಡು ಅಂದ್ರೆ.
ಆಕ್ಚುಲಿ ಏನ್ ಗೊತ್ತಾ, ನಾನ್ ನವೀನ್ ಹೇಳ್ಕೊಂಡ್ ಬಂದೆ, ನಾನಲ್ಲಿ ಮಾಡ್ಕೋ ಮಾಡಿ ಅಥವಾ ನಾನ್ ಅದೆಲ್ಲ ಆಗಲ್ಲ ಆಯ್ತಾ, ನೀವ್ ಮಾಡ್ಕೊಬೇಕು ಅಂತ.
ನಾನು ಅದೇ ಹೇಳ್ದೆ ಅವರಿಗೆ, ನೀವು ಅದೇ ಹೇಳಿದ್ರಿ.
ಅಮ್ಮ ಹೊಟ್ಟೋದ್ರ ಅವರಿಗೆ,
ಹಾಂ ಹೌದು. ಏನು ಬೇಕಮ್ಮ ಬಾ.
ನೀವೇ ಮಾಡಿದ್ರ ವಡೆನಾ?
ನಮ್ಮ ಹಸ್ಬೆಂಡ್
ಮಾಡ್ತಾರ ಎಲ್ಲ? ನವೀನ್ ಏನೂ ಮಾಡಲ್ಲ. ನಾನು ಹೇಳ್ಕೊಟ್ರೆ ಸ್ವಲ್ಪ ಏನಾದ್ರೂ ಹೇಳ್ಕೊಟ್ಟಿದ್ ಮಾಡ್ತಾರೆ.
ಏ ನಾನು ನಾನೇನು ಅಡುಗೆ ಮಾಡಲ್ಲ ಯಾವಾಗ.
ನಾನು ಬಿರಿಯಾನಿ ಮಾಡ್ತೀನಿ.
ಹಾ, ಅದೊಂದೇ ಅದೊಂದು ಕಲ್ತವ್ರೆ ಅಷ್ಟೇ.
ಐ ಕಿಸಿ ಕಿಸಿತಾ.
ಬಿರಿಯಾನಿ ಬೇಕಾ ಮಗನೇ ನಿಂಗೆ?
ಇವತ್ತು ನಮ್ಮ ಮನೇಲೇ ಇರ್ತಾನಂತೆ ಹತ್ರ.
ಹೌದಾ?
ಇಲ್ಲೇ ಇರ್ತೀಯ ನೀನು?
ನಮಗೆ ಖುಷಿನೇ ಅವನಿದ್ರೆ.
ಎಷ್ಟು ಕ್ವಾಟ್ಲೆ ಕೊಡ್ದಂಗ.
ಹೌದು, ನಾವಿವತ್ತು ಭೂಮಿಕಾ ಪ್ರಮೋದ್ ಅವ್ರ ಮನೆಗೆ ಇನ್ವಿಟೇಷನ್ ಕೊಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸಿಕ್ಕಾಪಟ್ಟೆ ಖುಷಿ ಆಯಿತು, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಆ್ಯಕ್ಚುಲಿ ನಾವು ಇದೇ ಫಸ್ಟ್ ಟೈಮ್ ಮೀಟ್ ಆಗಿದ್ದು ಅಂತ ಹೇಳ್ಬೋದು. ಅವ್ರ ಜೊತೆ ಮಾತಾಡಿಕೊಂಡು ಲೊಕೇಶನ್ ಶೇರ್ ಮಾಡಿಕೊಂಡು ಇವತ್ತೇ ಫಸ್ಟ್ ಅವ್ರ ಮನೆಗೆ ಬಂದಿದ್ದು, ತುಂಬ ಖುಷಿ ಆಯಿತು.
ಹ್ಮ್
ಅವನಿದೆ.
ನನಗೆ thank you.
ನಿಮ್ ನೀವೇನು ತಿಂತೀರಾ? ತಿನ್ನಿಸ್ಲಾ ನಾನು? ಹಾಂ, ಇದು ತಿನ್ನಿಸ್ಲಾ?
ಅವ್ನು ತಿನ್ನೋದಿಲ್ಲ, ಅವ್ನು ತಿನ್ನಲ್ಲ.
ಚಾಕ್ಲೇಟು ಇನ್ನೊಂದಷ್ಟು ಕೊಡ್ಲಾ?
ಹಾಂ, ಅದು ಹೋಗುತ್ತೆ.
ಹಾಂ, ಇನ್ನೊಂದಷ್ಟು ಕೊಡ್ಲಾ ಬಾಕ್ಸಲ್ಲಿ?
ಹ್ಞೂ ಅಂತೆ.
ಬೇಡ ಬೇಡ, ಸಾಕು ನಿಮಗೆ ಚಾಕ್ಲೇಟ್ಸ್.
ನಂಗೆ ಉಸ್ಲಿ ಇಷ್ಟ ಆ್ಯಕ್ಚುಲಿ.
ಹೌದಾ?
ಹ್ಮ್
ಇಲ್ಲ, ಸೆಲ್ಫಿನೇ ಒಳ್ಳೆಲ್ಲ.
ಎಲ್ಲರೂ ಇನ್ವಿಟೇಷನ್ ಅಣ್ಣನ್ ಕೊಟ್ಬಿಡ್ತೀನಿ. ಸೊ ಮಿಸ್ ಮಾಡಿದೆ ಇಪ್ಪತ್ತೆಂಟಕ್ಕೆ ಮಿಸ್ ಮಾಡಿದೆ, ಮೂರು ಜನನೂ ಬರಬೇಕು.
ಖಂಡಿತ ಬರ್ತೀನಿ.
ಖಂಡಿತ ಬರ್ತೀವಿ. ಚೆನ್ನಾಗಿದೆ ಸೈಕಲ್ಲು.
ಇಲ್ಲೇ ಇರ್ತೀಯಾ ಅಥರ್ವ ನೀನು? ಇಲ್ಲೇ ಇರ್ತೀಯಾ?
ಕುಂಕುಮ ಕೊಡ್ತೀನಿ ನಾನು.
ಇಲ್ಲೇ ಇರ್ತೀಯಾ? ಆಯ್ತು, ಇಲ್ಲೇ ಇರು ಆಟ ಆಡ್ಕೊಂಡು, ಆಯ್ತಾ?
ಆಯಿತು ಮಮ್ಮಿ, ಓಕೆ.
ನಮ್ಮಪ್ಪ ಈ ವಿಡಿಯೋ ನೋಡಿದಾಗ ಕೇಳ್ತಾರೆ, ಪಾಪು ಯಾಕೆ ಕಳ್ಸಿದ್ಯಾ, ಮನೇಲೆ ಇರ್ಸ್ಕೋಬೇಕಿತ್ತು ನೀನು ಅಂತ.
ಹಾ.
ಸೊ ತುಂಬ ಹೊತ್ತು ಮಾತಾಡಿದ್ವಿ. ಏನೋ ಫಸ್ಟ್ ಟೈಮ್ ಮೀಟ್ ಆಗ್ತಾ ಇದ್ದೀವಿ ಅಂತ ಅನ್ನಿಸ್ಲೇ ಇಲ್ಲ. ತುಂಬ ದಿನಗಳಿಂದ ಏನೋ ಫ್ರೆಂಡ್ಸ್ ಆಗಿದ್ದೀವೇನೋ, ಸೊ ಆ ಥರ ಫೀಲ್ ಆಯಿತು. ಒಂದು ಚೂರು ಅನ್ಕಂಫರ್ಟಬಲ್ ಫೀಲ್ ಆಗಲಿಲ್ಲ. ತುಂಬಾ ಕಂಫರ್ಟಬಲ್, ನನಗಾಗಿರ್ಬೋದು ನವೀನ್ಗಾಗಿರ್ಬೋದು, ತುಂಬ ಕಂಫರ್ಟಬಲ್ ಫೀಲ್ ಮಾಡಿದ್ವಿ. ಆ್ಯಂಡ್ ಸುಮಾರು ಹೊತ್ತು ಕುತ್ಕೊಂಡು ಮಾತಾಡಿದ್ವಿ. ಎಲ್ಲೋ ಏನೋ ಹೊಸಬ್ರು ಮನೆಗೆ ಬಂದಿದ್ದೀವಿ, ಇವತ್ತೇ ಫಸ್ಟ್ ಮೀಟ್ ಮಾಡ್ತಿರೋದು, ಆ ಥರ ಎಲ್ಲ ನಮಗೇನು ಫೀಲೇ ಆಗಲಿಲ್ಲ. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಆ್ಯಂಡ್ ವಡೆ ಮಾಡಿದರು. ಉಸ್ಲಿ ಆ್ಯಕ್ಚುಲಿ ನನಗಿಷ್ಟ, ಅದು ಕೂಡ ಮಾಡಿದರು. ಮತ್ತು ಹಾಲ್ಕೀರ್ ಮಾಡಿದರು, ಖುಷಿಯಾಯಿತು ನನಗೆ. ಅದಾದಮೇಲೆ ನಾವು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ ಅಂತ ಹೇಳಿದ್ನಲ್ಲ. ನಮ್ಮ ಅಥರ್ವಂಗಂತೂ ಆಟ ಸಾಮಾನು ಸಿಕ್ಬಿಟ್ರೆ ಖುಷಿಯಿಂದ ಆಟ ಆಡ್ತಾ ಇದ್ದಾನೆ ಅವನು. ಅಪ್ಪು ಇರಲಿಲ್ಲ, ಅವನು ಊರಿಗೆ ಹೋಗಿದ್ನಂತೆ. ಸೊ ಈಗ ನಾವು ಕುಂಕುಮ ತಗೊಂಡು ಇನ್ನೇನು ಹೊರಡೋಣ, ಇನ್ನೂ ಸ್ವಲ್ಪ ಡಿಸ್ಟ್ರಿಬ್ಯೂಟ್ ಮಾಡೋದಿದೆ, ಸ್ವಲ್ಪ ಮೈಸೂರವರಿಗೆ ಆದಷ್ಟು ಕೊಡೋಣ ಅಂತ ಅಂದ್ಕೊಂಡಿದ್ವಲ್ಲ, ಸೊ ಅದಕ್ಕೇ ಇನ್ನೇನು ಹೊರಡೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ಅವರು ಅರ್ಶಿನ ಕುಂಕುಮ ಕೊಡ್ತಿದ್ದಾರೆ. ಅಥರ್ವ ಏನು ಮಾಡ್ತಾನೆ ಗೊತ್ತಾ, ನಾನು ತಾಳಿಗೆ ಅರ್ಶಿನ ಕುಂಕುಮ ಇಟ್ಕೊಂಡ್ರೆ ಅವನಿಗೆ ಯಂತ್ರ ಇರುತ್ತಲ್ವ, ಅದನ್ನ ಈಚೆ ತೆಗೆದ್ಬಿಟ್ಟು ಅದಕ್ಕೆ ಇಟ್ಕೊಳ್ಳೋದಕ್ಕೆ ನೋಡ್ತಾನೆ. ಸೊ ಅದನ್ನೇ ನಗ್ತಾ ಇದ್ವಿ, ಹಿಂಗೆಲ್ಲ ಮಾಡ್ತಾನೆ ಅಂತ. ಆಮೇಲೆ ಅವ್ರು ನಂಗೆ ಸೀಬೆ ಹಣ್ಣು ಇಷ್ಟ, ನನ್ನ ವ್ಲಾಗ್ಸಲ್ಲಿ ನೋಡಿದ್ರಂತೆ, ಅದು ಇಷ್ಟ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಕೊಡ್ತಾಯಿದ್ರು. ತುಂಬಾ ಖುಷಿ ಆಯಿತು ನನಗೆ. ನನಗೇನೋ ತುಂಬ ವರ್ಷದಿಂದ ಗೊತ್ತಿರೋ ಫ್ರೆಂಡ್ ಮನೆಗೆ ಬಂದ ಹಾಗೆ ಫೀಲ್ ಆಯಿತು. ಅಥರ್ವ ಅಂತೂ ಆರಾಮಾಗಿ ಆಟ ಆಡ್ಕೊಂಡು ಕುತ್ಕೊಬಿಟ್ಟಿದ್ದಾನೆ. ಇವ್ರನ್ನ ಹೊರಡ್ತೀವಿ ಅಂತ ಅಂದಿದ ತಕ್ಷಣ ಭೂಮಿಕಾ ಅದು ತಿಂಡಿಗಳೆಲ್ಲ ತೊಗೊಂಡು ಬಂದಿಟ್ಟಿದ್ರು, ಚಕ್ಲಿ ಕೋಡ್ಬಳೆ ಅದನ್ನೆಲ್ಲ ಇಲ್ಲ ತೊಗೊಂಡು ಹೋಗಿ ಕವರ್ಗೆ ಹಾಕ್ತೀನಿ ಅಂತ. ಸೀಬೆಕಾಯಿ ಮತ್ತು ವಡೆ ಮತ್ತು ಚಕ್ಲಿ ಇದು ಕೋಡ್ಬಳೆನೆಲ್ಲ ಸಪ್ರೇಟ್ ಕವರಿಗೆ ಹಾಕ್ತಾಯಿದ್ರು. ಓಕೆ, ಓ ಈಗ ನಾವು ಹೊರಡೋಣ ಅಂತ ಅಂದ್ಬಿಟ್ಟು ನಾನು ಅಯ್ಯೋ ಇದನ್ನೆಲ್ಲ ಏನಕ್ಕೆ ಕೊಡ್ತಾಯಿದ್ದೀರಾ ಬೇಡ ಅಂತ ಹೇಳ್ತಾ ಇದ್ದೆ. ಅವರೆಲ್ಲ ತೊಗೊಂಡೋಗಿ ತಿನ್ನಿ ಅಂತ ಹೇಳ್ತಾಯಿದ್ರು.
ನನ್ನ ಮಗ ನೋಡಿ ಇಲ್ಲಿಂದ ಎಸ್ಕೇಪ್ ಮಾಡ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾನೆ.
ಹೇಳಿಲ್ಲ ಅದು. ಹೇಳಿದಿದ್ರೆ ನಾನು ಹೇಳಿದಿದ್ರೆ ನಾನು ಮಾಡಿಸ್ತಾನೆ ಇರ್ತಾ ಇರ್ಲಿಲ್ಲ ಇಷ್ಟ ಇಷ್ಟು.
ಅಥರ್ವ,
ಅಥರ್ವ, ನಿಮ್ಗೆ ಹೊಸದೇ
ಅದು ಅಪ್ಪುದು ಕಣೋ,
ಹಾ.
ಕೊಡಿಸ್ತೀನಿ ಬಾ.
ಅಪ್ಪುದು ಅದು, ನಿಂದಲ್ಲ.
ಅದು ಹಳೇದಾಗ್ಬಿಟ್ಟಿದೆ, ಅವಾಗ ತ್ರೀ ಇಯರ್ಸ್ ಆಯ್ತು ಅದು.
ನೆಕ್ಸ್ಟ್ ಟೈಮ್ ನಿಮ್ಮ
ಅದು
ಇಲ್ಲ ಅಚ್ಚು,
ಮನೆಗೆ ಬರ್ತೀವಲ್ಲ,
ಬೇಡ ನಿನಗೆ.
ಆಯ್ತು ಬಿಡು ಅಚ್ಚು, ನಾಳೆ ಮಾಡು ನಾಳೆ.
ಅದನ್ನೇ ತಗೊಬರ್ತೀನಿ ನಿಮಗೆ.
ಮಕ್ಳಿಗೆ ಹಾಗೆ ಅಲ್ವಾ, ಅವ್ರ ಹತ್ರ ಎಷ್ಟೇ ಆಟ ಸಾಮಾನಿದ್ರೂ ಇನ್ನೊಂದು ಹೊಸದೇನೋ ನೋಡಿದಾಗ ಬೇಕು ಅಂತ ಅನಿಸುತ್ತೆ. ಸೊ ಅವನಿಗೆ ಸ್ವಲ್ಪ ಸಮಾಧಾನ ಮಾಡಿದ್ವಿ. ಅವನ ಹತ್ರ ಮನೇಲಿ ಕಾರಿದೆ, ಮ್ಯಾಜಿಕ್ ಕಾರಿದೆ, ಸೈಕಲ್ ಇದೆ, ಅದೆಲ್ಲ ತಿರುಗು ನೋಡಲ್ಲ ಒಂದಿನ. ಇವತ್ತೇನೋ ಅದು ತುಂಬ ಇಷ್ಟ ಆಗ್ಬಿಡ್ತು ಅವನಿಗೆ. ಸೊ ಬೇಕು ಬೇಕು ಅಂತ ಹಠ ಮಾಡ್ತಾಯಿದ್ದ. ಹಾಗೆ ಸಮಾಧಾನ ಮಾಡಿಕೊಂಡು ಆಯಿತು ಇನ್ನೊಂದು ದಿನ ತಗೊಳ್ಳೋಣ ಬಾ ನಿನಗೆ ಅಂತ ಕರ್ಕೊಂಡು ಈಗ ನಾವು ಮನೆ ಹತ್ರ ಬಂದ್ವಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಾನು ಈಗ ನಮ್ಮ ಮನೆಗೆ ಹೊರಡ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಬೇರೆ ಬೇರೆ ಕಡೆ ಇನ್ವಿಟೇಷನ್ ಕೊಡೋದಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಇಲ್ಲಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.